ಜಾರಿ ಸಿರಮ್ ಬಾಟ್ಲು ಬಿತ್ತು ನೋಡಿ ಹೆಂಗಾಗದಂತ. ನೋಡಿ, ಇವಳೆ ಇವಳೇ ಅವಳು ಇವಳೇ ಅವಳು ಬೆಳೆಸ್ದವಳು.
ಅದನ್ನು ಮಾಡ್ತಾ ಇದೆಯಾ? ಸ್ಕಿಡ್ಡಾಗ್ಬಿತ್ತು, ಏನ್ ಮಾಡೋಕ್ಕಾಗಲ್ಲ.
ಸ್ಕಿಡ್ಡಾಗಿ ಸ್ಕಿಡ್ ಆಗ್ಬಿತ್ತಂತೆ ನೋಡಿ,
ಆ ಎಷ್ಟು ತೌಸಂಡ್ ಫೈವ್ ಹಂಡ್ರೆಡ್ ಅದಕ್ಕೆ ಸಿರಮ್ಗೆ.
ಸ್ಕಿಡ್ ಆಗ್ಬಿತ್ತಂತೆ ನೋಡಿ ಅಲ್ಲಿ.
ಫುಲ್ ಎಲ್ಲ ಲಿಕ್ವಿಡ್. ಗೋವಿಂದ ಹರಾರ ಗೋವಿಂದ ಆಯ್ತು, ಏನ್ ಮಾಡೋಕ್ಕಾಗಲ್ಲ.
ಗೋವಿಂದ ಗೋವಿಂದ
ಸ್ಪ್ರೇ ಆಯ್ತು. One thousand five hundred fifty five ರುಪೀಸಿಂದು. ಹೆಸರೇ ಹೇಳಲ್ಲ ನನ್ನ ಸಿರಮ್ಮಿಂದು. ಅದು ಪ್ರತಿದಿನ ನಾನು ಒನ್ ಟೈಮ್ ಮಾತ್ರ ಸಿರಮ್ ಯೂಸ್ ಮಾಡೋ ಯೂಸ್ ಮಾಡ್ಕೊಳ್ಳೋದು. ಇವತ್ತೇನಿತ್ತು ಏ ಇವತ್ತೇನಿತ್ತು ಆಫೀಸಿಂದ ಕಾಲ್ ಬಂತು, ಅರ್ಜೆಂಟ್ ಬನ್ನಿ ಅಂತ.
ಬಿತ್ತು ನೋಡಿ ಇಲ್ಲಿ ಕೈ ಜಾರಿ.
ಅರ್ಜೆಂಟ್ ಅರ್ಜೆಂಟಲ್ಲಿ ಸಿರಮ್ ಹಾಕೊಳಕ್ ಹೋದೆ. ಅದು I type ಇರುತ್ತೆ, ಕೈ ಸ್ಲಿಪ್ ಆಗಿ ಬಿದ್ದೋಯ್ತು, ಏನು ಮಾಡೋಕ್ಕಾಗಲ್ಲ, ಹೋಗಿದೆ.
ಹ್ಞೂ ನಾನೇನಾರು ಮಾಡಿದರೆ ಸಂಸ್ಕೃತದಲ್ಲಿ ಬೈತಿದ್ರಿ ನಮ್ಮ ಮಮ್ಮಿ.
ಏ ಏನಂತ ಬೈತಿದ್ದೆ?
ಏ ಗೊತ್ತಾಗೋದಿಲ್ವೇನೇ
ಹಾ, ಅದು ಸಂಸ್ಕೃತ ಅನ್ನಲ್ಲ. ನೋಡಿ ಗ್ಲಾಸ್ ಪೀಸ್.
ಎಲ್ಲಿಂದ ಇದ್ದಿದ್ಯೇ? ಮತ್ತು ಸಂಸ್ಕೃತ ಇದೆ ಗಾಯ್ಸ್, ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ.
ಇದು ಕೂದಲ ಹೇರ್ಸ್ ತುಂಬಾ ಉದುರ್ತಾ ಇದೆ, ಅದ್ರದ್ದು ಮತ್ತೆ ಏನೋ ಅನ್ಕೊಳಕ್ ಹೋಗ್ಬೇಡಿ. ಹಾಯ್ ಗೈಸ್, ಗ್ಲಾಸ್ ಹೊಡೆದೋಗಿದ್ದು ನೋಡಿದ್ರಿ. ಈಗ ಸ್ಪೆಷಲ್ ಮನೆಗೇನೋ ಬರ್ತಾ ಇದೆ, ಅನ್ಬಾಕ್ಸಿಂಗ್ ಮಾಡಬೇಕು. ಎರಡು ಬರ್ತಾ ಇದೆ, ಕಾಯ್ತಾ ಇದ್ದೀರಿ. ಇಲ್ಲಿ ನಾವು ಪಾರ್ಕಿಂಗ್ ಒಂದು ಸೆಕೆಂಡ್, ಪಾರ್ಕಿಂಗ್ ಹತ್ರ ಬಂದು ಕಾಯ್ತಾ ಇದ್ದೀನಿ.
ನಾನು ಕೂತು ಒಂಚೂರು
ಹೆಂಗಿರುತ್ತಾ ನೋಡಬೇಕು, ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಎಷ್ಟೊತ್ತಿಗೆ ಬರುತ್ತೆ ಏನೋ ಗೊತ್ತಿಲ್ಲ, ನೋಡೋಣ ಗೈಸ್. ಇವಾಗ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಪಾರ್ಕಿಂಗ್ ಹತ್ರ ಬಂದು ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಗೈಸ್ ಹಾಫ್ ಆನ್ ಅವರ್ ಆಯಿತು ನಾನು ಬಂದು ನಿಂತು. ಇವಾಗ ಪಾರ್ಕಿಂಗ್ ಹತ್ರ ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ದೀನಿ. ಇಲ್ಲಿ ಹತ್ತು ನಿಮಿಷ ಅಂತ ಹೇಳಿ ಅರ್ಧ ಗಂಟೆ ಮಾಡಿದ್ರು. ಪರ್ಸ್ ಬೇರೆ ಇದೆ ಇಲ್ಲಿ. ಮನೆ ಡ್ರೆಸ್ಸಲ್ಲಿ ಬಂದಿದ್ದೀನಿ ಇಲ್ಲಿ ಪಾರ್ಕಿಂಗ್ ಹತ್ರ. ಮೇನ್ ರೋಡಿಗೆ ಹೋಗ್ಬೇಕಂದ್ರೆ ಇಂಥ ಡ್ರೆಸ್ಸಲ್ಲೆಲ್ಲ ಹೋಗೋಕ್ಕಾಗಲ್ಲ. ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ. ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ಹಾಯ್ ಹಲೋ ನಮಸ್ಕಾರ, ನಿಮ್ಮ ನೆಚ್ಚಿನ ಗೀತ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀನಿ ಅಂತ ಅನ್ಕೊಳ್ತೀನಿ. ದೇವರು ನಿಮಗೆಲ್ಲರಿಗೂ ಸಹ ಕುಟುಂಬಕ್ಕೂ ಚೆನ್ನಾಗಿರ್ಲಿ, ಶತ್ರು ಹಿತ ಶತ್ರುಗೂ ದೇವರೇ ನೋಡ್ಕೊಳ್ಳಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಏನಂದರೆ ಅನ್ಬಾಕ್ಸಿಂಗ್ ಮಾಡಬೇಕು, ಮಾಡಾಗಿದೆ ಅಂತಲೇ ಅನ್ಕೊಳ್ಳಿ ನೀವು. ನಮ್ಮ ಮನೇಲಿ ಇವತ್ತು ಒಂದು ಸ್ಪೆಷಲ್ ಸ್ಪೆಷಲ್ ಎರಡು ಬಂದಿದೆ, ವಸ್ತುನೇ ಅನ್ಬೋದು. ಒಂದು ದೇವಿಗಂತ ಕೊಟ್ಟಿದ್ದಾರೆ, ನೋಡಿ ಖುಷಿ ಪಡ್ತೀರಾ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಅವರು ಅಷ್ಟು ಪ್ರೀತಿ ವಿಶ್ವಾಸದಿಂದ ಕೊಟ್ಟು ಕಳಿಸಿದಾರೆ ಅವರು. ಕೊಟ್ಟರೆ ಅಂತಲೇ ವಿಶ್ವಾಸ ನಂಬಿಕೆ ಬರಲ್ಲ ಮನುಷ್ಯನಿಗೆ, ಅದು ಪ್ರೀತಿ ವಿಶ್ವಾಸ ಉಳಿಸ್ಕೊಂಡಿದ್ದಾರೆ ಅವರು. ದೇವರು ಅವ್ರ ಕುಟುಂಬಕ್ಕೆ ಚೆನ್ನಾಗಿಟ್ಟಿರಲಿ, ಅವರು ಗಂಡ ಹೆಂಡತಿ ಮಗನಿಗೆ, ಮತ್ತು ಅವರ ತಂದೆ ತಾಯಿಗೆ, ಮತ್ತು ಹಾಗೂ ಅವ್ರ ತಂದೆ ತಾಯಿಗೆ ಸಹ ಕುಟುಂಬ ಚೆನ್ನಾಗಿಟ್ಟಿರಲಿ ಅಂದ್ಕೊಳ್ತೀನಿ. ದೇವರ ಆಶೀರ್ವಾದ ಸದಾ ಇರುತ್ತೆ ಅವರಿಗೆ. ಬನ್ನಿ ಸ್ಟಾರ್ಟ್ ಮಾಡೋಣ, ಏನಂತ ನೋಡಿ ಅಂತೆ. ಸ್ವಲ್ಪ ಟಯರ್ಡ್ ಆಗಿದ್ದೀನಿ, ಕೂದಲೆಲ್ಲ ಬಾಚ್ಕೊಳ್ಳಿಲ್ಲ ಏನು ಅನ್ನಕ್ಕೆ ಹೋಗ್ಬೇಡಿ. ಸುಮ್ಮನೆ ಹಿಂಗೆ ಗಂಟೆ ಹಾಕ್ಕೊಂಡಿದ್ದೀನಿ. ಇದು ನಂದೊಂದು ಸ್ಟೈಲ್, ಇದು ಹೇರ್ ಸ್ಟೈಲ್ ಅನ್ಕೋಬೋದು. ಇದು ಜಾಸ್ತಿ ಇದೇ ಥರ ಯೂಸ್ ಮಾಡೋದು ನಾನು ಹೊರಗಡೆ ಹೋದಾಗ ಶಾಪಿಂಗಿಗೆಲ್ಲ ಈ ಥರ ಹೋಗ್ಬಿಡ್ತೀನಿ. ಬನ್ನಿ ಇವಾಗ ಏನಂತ ನೋಡೋಣ. ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಇದು. ಇದು ನಮ್ಮ ಹನಿದು ಸ್ಟಡಿ ಟೇಬಲ್ ಇದು. ನಂದು ಆಫೀಸ್ ವರ್ಕಿಂದು ಒಳಗಡೆ ಇದೆ, ನನ್ನ ರೂಮಲ್ಲಿದೆ.
ಮೇಲ್ ಮಾಡಿ, ಮೇಲ್ ಮಾಡಿ, ಆ ಕಡೆಯಿಂದ ಆ ಕಡೆಯಿಂದನೇ ಮೇಲ್ ಮಾಡಿ.
ಯಾವ ಕಡೆಯಿಂದ ಇಲ್ಲ, ಮೇಲಾಗಿದೆ.
ಮೇಲಾಗಿದೆ ಇದು. ಇದು ಸೆಟ್ಟಿಂಗ್ ಇದೆ, ಇಲ್ಲಿ ಡೌನು ಇದೆ ನೋಡಿ.
ಮೇಲ್ ಮತ್ತೆ ಕೆಳ.
ನೋಡಿ, ಡೌನು ಬಂತು.
ಸರಿ.
ಇಲ್ಲಿ ನೋಡಿ, ಇಷ್ಟು ಡೌನ್ ಬಂತು. ನನಗೇನು ವರ್ಕ್ ಮಾಡೋಕ್ಕಾಗಲ್ಲ. ಇದು ಹನಿದಿದು ಡೌನ್ ಆಯಿತು. ಇವಾಗ ಹೈಟ್ ಮಾಡ್ಕೊತೀನಿ. ಹೈಟ್ ಅಡ್ಜಸ್ಟ್ಮೆಂಟ್ ಎಲ್ಲ ಇದೆ. ಇಲ್ಲಿ ನೋಡಿ, ಸಾಕು. ಇಲ್ಲಿ ನೋಡಿ, ಇದು ಹನಿದು ಸ್ಟಡಿ ಟೇಬಲ್. ಇದು ಚೇರ್ಸ್ ಒಂದು ಅವ್ರು ಕಳಿಸಿರೋದಂತ.
ಗುಜರಾತ್, ಬಿಹಾರಿ ಬಿಹಾರಿ
ಬಿಹಾರಿ ಸ್ಟೈಲ್ ರೊಟ್ಟ ರೊಟ್ಟಿ ರೊಟ್ಟಿ.
roti roti.
ಈಗ ನಾನು ಆರು ಮಾಡಿ ಅಂತ ಹೇಳಿದ್ದೀನಿ ಅವರಿಗೆ, ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಇಷ್ಟಿಷ್ಟೇ ನೋಡಿ, ಇಷ್ಟಿಷ್ಟೇ ಇಷ್ಟಿಷ್ಟೇ ಹಾಕಿ ಮಾಡ್ತಾ ಇದ್ದಾರೆ. ನೋಡೋಣ ಯಾವ ಥರ ಮಾಡ್ತಾರೆ ಅಂತ. ಒಂಚೂರು ಎಣ್ಣೆ ಹಾಕೇ ಇಲ್ಲ ಅವರು, ನೀರಲ್ಲೇ ಮಾಡ್ತಾ ಇದ್ದಾರೆ ನೋಡಿ ಎಷ್ಟು ಚೆನ್ನಾಗಿ.
ಹ್ಮ್ ಆಯ್ತು.
ಎರಡು
ಓಕಾ ಸೇಮ್ ಹೇ ಓಕಾ ಏ
ಕಡಿಮೆ ಆಯ್ತಾ ನೋಡು ಚಿನ್ನು, ಅವನಿಗೆ ಪಾಪ ಏಟಾಯ್ತು, ಕಡಿಮೆ ಆಯ್ತಾ ನೋಡು. ಅಚ್ಚಾ ಹೇ ಚಿನ್ನು, ಇಷ್ಟೇ ಇಷ್ಟಕ್ಕೆ ಆರು ಸರಿ ಮಾಡಿದ್ರು ನೋಡು.
ಹಾ, ಅದು ಅವರು ಅಲ್ಲಿ ನೋಡಿ ಹೆಂಗ್ ಇದ್ ಮಾಡ್ತಾರೆ. ಎರಡೂ ಸೇಮ್ ಇದೆ.
ಹಾ ಹಾ ಏನ್ ಸೇಮ್ ಇದೆ?
ಅಂದ್ರೆ ಅವ್ರು ಮರದ ಯೂಸ್ ಮಾಡ್ತಾರೆ ಎರಡು ಸೇಮ್ ಲೆವೆಲ್. क्या चाहिए? वहां पर देखो, कौन है वो? यहाँ पर देखो. हम्म, एक लाइट ऑफ करो, ऑफ करो और एक बार दबा दो, दबा दो और एक बार, और एक बार दबा, दबा दो और फोर बार, और एक बार।
ಅದ್ರ ಮೇಲೆ ಬಿಸಿಯಾಗಿದ್ರ ಮೇಲೆ ಚಪಾತಿ ಇಡ್ತಾ ಇದ್ದಾರೆ ಉಬ್ಲಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ.
एक
ಹಾಂ ಹಾಂ, ತುಂಬ ಚೆನ್ನಾಗಿ ಉಬ್ಬಿದೆ ನೋಡಿ.
और एक बार।
ಆಹಾ, ಚೆನ್ನಾಗಿ ನೋಡಿ. ವಾವ್, ಸೂಪರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನೋಡ್ತಾ ಇರ್ಬೋದು, ಬಿಹಾರಲ್ಲಿ ಇರ್ತಾರೆ ನಮ್ಮ ಸಿಸ್ಟ್ರು, ಅವರು ಮಾಡ್ತಾ ಇದ್ದಾರೆ ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಮಾಡಿ.